ಎಲ್ಲರಿಗೂ ಸಂಜೆಯ ಶುಭ ನಮಸ್ಕಾರಗಳು. ಭಾಳ ದಿನಗಳ ಹಿಂದೆ ಕರ್ನಾಟಕ ಸರ್ಕಾರ ಮತ್ತು ಕರ್ನಾಟಕ ಜನತೆಗೆ ಇನ್ನೊಂದು ಕರ್ನಾಟಕ ಭವನ ನಿರ್ಮಾಣ ಬೇಕಂತ ಭಾಳ ದಿನಗಳಿಂದ ಕನಸು ಇವತ್ತು ತಮ್ಮೆಲ್ಲರ ಸಮ್ಮುಖದಿಂದ ಈಡೇರಿದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರೇ, ಸರ್ಕಾರದ ಉಪಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರೇ, ಎ I C C ಅಧ್ಯಕ್ಷರು ನಮ್ಮೆಲ್ಲರ ಹಿರಿಯರಾದ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರೇ, ಹಿರಿಯರು ಮಂತ್ರಿಗಳಾದ ಸನ್ಮಾನ್ಯ ಮುನಿಯಪ್ಪನವರೇ, ಇನ್ನೋರ್ವ ಸಚಿವರಾದ ಸನ್ಮಾನ್ಯ ಶ್ರೀ ರಾಜಣ್ಣ ಅವರೇ, ಮತ್ತವರು ಸಮಾಜ ಕಲ್ಯಾಣ ಸಚಿವರು ಆತ್ಮೀಯರಾದ ಮಹದೇವಪ್ಪನವರೇ, ಕರ್ನಾಟಕ ದೆಹಲಿ ಪ್ರತಿನಿಧಿಗಳಾದ ಸನ್ಮಾನ್ಯ ಜಯಚಂದ್ರ ಅವರೇ, ಪ್ರಕಾಶ್ ಹುಕ್ಕೇರಿ ಅವರೇ, ನಮ್ಮ ರಾಜ್ಯದಿಂದ ಪ್ರತಿನಿಧಿಸುವಂಥ ರಾಜ್ಯಸಭಾ ಸದಸ್ಯರಾದ ಜಯರಾಮ್ ರಮೇಶ್ ಅವರೇ, ಆತ್ಮೀಯರು ಧಾರವಾಡ ಶಾಸಕರಾದ ಅರವಿಂದ್ ಬೆಲ್ಲದವರೇ, ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳೇ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಮಾನ್ಯರೇ, ಬಹುದಿನಗಳ ಕನಸು ಇವತ್ತು ನನಸಾಗಿದೆ. ಭಾಳ ದಿನದಿಂದ ಇನ್ನೊಂದು ಕರ್ನಾಟಕ ಭವನ ಭಾಳ ಅವಶ್ಯಕತೆ ಇತ್ತು. ಭಾಳಷ್ಟು ಜನ ದೆಹಲಿಗೆ, ಅದು ಜನಪ್ರತಿನಿಧಿಗಳಿರ್ಬೋದು, ನಮ್ಮ ಅಧಿಕಾರಿ ವರ್ಗ ಇರ್ಬೋದು, ಅಥವಾ ಇನ್ನಿತರ ಕೂಡ ಹಿಂದಿನ ಐವತ್ತು ವರ್ಷಗಳಲ್ಲಿ ಹೋಲಿಸಿದರೆ ಭಾಳ ಸಂಖ್ಯೆ ಗಣನೀಯವಾಗಿ ಹೆಚ್ಚಾಗಿದೆ. ಸರ್ಕಾರ ಹಿಂದೆ ಅದಕ್ಕೆ ಚಿಂತನೆ ಮಾಡಿ ಒಂದು ಹೊಸ ಕಟ್ಟಡ, ಸುಂದರವಾದ ಕಟ್ಟಡ ನಿರ್ಮಾಣ ಬೇಕಂತ ಹತ್ತೊಂಬತ್ತರಲ್ಲಿ ನಿರ್ಧಾರ ಮಾಡಿ ಎರಡು ವರ್ಷಗಳಲ್ಲಿ ಆಗಬೇಕಾಗಿತ್ತು. ಆದ್ರೆ ನಾನಾ ಕಾರಣಗಳಿಂದ ಸುಮಾರು ಆರುಏಳು ವರ್ಷ ನಂತರ ಇವತ್ತು ಲೋಕಾರ್ಪಣೆ ಆಗಿದೆ. ಸುಮಾರು ಮೂವತ್ತೆರಡು ವಿ ಐ ಪಿ ಕೊಠಡಿ ಇದ್ದರೆ ಹದಿನೆಂಟು ಸಾಮಾನ್ಯ ಕೊಠಡಿಗಳು ಒಳಗೊಂಡು ಅತ್ಯಾಧುನಿಕವಾಗಿರುವಂಥ ಕರ್ನಾಟಕ ಭವನ ಇವತ್ತು ಉದ್ಘಾಟನೆ ಆಗ್ತದೆ. ಅದರಲ್ಲಿ ಭಾಳಷ್ಟು ಮೂಲಭೂತ ಸೌಕರ್ಯಗಳನ್ನು ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದೇವೆ. ಬಹುಶಃ ಇದರಿಂದ ಭಾಳಷ್ಟು ಸಮಸ್ಯೆ ಪರಿಹಾರ ಆಗಿದೆ ಅಂತ ಭಾವಿಸ್ತೀವಿ. ನಮ್ಮ ಸರ್ಕಾರ ಬಂದ ಮೇಲೆ ಇದಕ್ಕೆ ಮುಖ್ಯಮಂತ್ರಿಗಳು ವಿಶೇಷ ಹಸ್ತಕ್ಷೇಪ, ಅವರು ಸುಮಾರು ಸಾರಿ ಇದನ್ನು ಇನ್ಸ್ಪೆಕ್ಷನ್ ಮಾಡಿದ್ದಾರೆ, ಸಭೆ ಮಾಡಿದ್ದಾರೆ. ನಾನು ಪ್ರತಿ ಸಾರಿ ಬಂದಾಗ ಕೂಡ ಇದನ್ನು ಆದಷ್ಟು ಬೇಗ ಮುಗಿಸ್ಬೇಕಂತ ಸುಮಾರು ಸಭೆಗಳಿರ್ಬೋದು, ಸಿ ಎಸ್ ಅವರ ಸಭೆಗಳಿರ್ಬೋದು ಮಾಡೋದ್ರಿಂದ ಇವತ್ತು ಅದು ಕೊನೆಗೆ ಪೂರ್ಣಗೊಂಡಿದೆ. ಇದರಿಂದ ಭಾಳಷ್ಟು ನಮ್ಮ ಸಮಸ್ಯೆಗೆ ಪರಿಹಾರ ಮಾಡ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ವಿಶೇಷವಾಗಿ ಭಾಳಷ್ಟು ಇದಕ್ಕೆ ಇನ್ನು ಮೂಲಭೂತ ಸೌಕರ್ಯ ಒದಗಿಸಬೇಕಾಗಿದೆ. ಸಿ ಎಸ್ ಮೇಡಮ್ ಅವರು ಹಿಂದೆ ನಾವು ನೌಕರನ್ನ ನಾವು ನೇಮಕ ಮಾಡಿದ್ವಿ, ಈಗೆಲ್ಲ ಹೆಚ್ಚು ಕಮ್ಮಿ ನಿವೃತ್ತಿ ಆಗಿದ್ದಾರೆ. ಭಾಳ ನಮಗೆ ಪರ್ಮನೆಂಟ್ ನೌಕರ ಭಾಳ ಅವಶ್ಯಕತೆ ಇದೆ ಮತ್ತು ಹೊರಗುತ್ತಿಗೆ ಕೂಡ ಈಗಾಗಲೇ ತಾವು ಕೊಟ್ಟಿದ್ರೆ ಇದು ಕೂಡ ಭಾಳ ಅವಶ್ಯಕತೆಯಿಂದ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾನೆ. ಇನ್ನೊಂದು ಈಗಾಗಲೇ ಪ್ರಮುಖವಾಗಿರುವಂಥ ಕಾವೇರಿ ಎಷ್ಟು ಮಹತ್ವ ಇದೆ, ಕೃಷ್ಣೆ ಕೂಡ ಅಷ್ಟೇ ಮಹತ್ವ ಇದೆ. ಕಾವೇರಿ ಕೃಷ್ಣ ಮಾಡಿ, ಇಲ್ಲದ್ರೆ ಇನ್ನೊಂದು ಪರ್ಯಾಯವಾಗಿ ಹಳೇದಕ್ಕೆ ಬೇಕಾದ್ರೆ ಕೃಷ್ಣ ನದಿ ಹೆಸರಿಡಬೇಕಂತ ಆ ಭಾಗದ ಜನರ ಭಾಳ ಅಭಿಲಾಷೆ ಆಗಿದೆ. ಅದನ್ನು ಕೂಡ ಮುಖ್ಯಮಂತ್ರಿಗಳ ಗಮನಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡ್ತಿದ್ವಿ. ಇನ್ನೊಂದು ಭಾಳ ದೊಡ್ಡದ ನಮ್ಮ ಇಲಾಖೆ, ನಮ್ಮ ಸರ್ಕಾರದ ಗುರಿ ಆಗಿದೆ. ಡೆಲ್ಲಿಯಲ್ಲಿ ಇನ್ನೊಂದು ಕಟ್ಟಡ ಬೇಕಾಗಿದೆ ನಮಗೆ. ಯು ಪಿ ಎಸ್ ಸಿ ಓದುವಂಥ ಮಕ್ಕಳಿಗೆ ಇಲ್ಲೊಂದು ಕಟ್ಟಡಲಿಕ್ಕೆ ನಮ್ಮ ಇಲಾಖೆಯಿಂದ ಈಗಾಗಲೇ ಅಂದರೆ ಇಲ್ಲಿ ಜಮೀನು ತೊಗೊಳ್ಳಿಕ್ಕೆ ಡಿ ಡಿ ಎ ಕಡೆ ನಾವು ಈಗಾಗಲೇ ಮುಖ್ಯಮಂತ್ರಿಗಳ ಆದೇಶದ ಮೇಲೆಗೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದೊಂದಾದರೆ ನಮ್ಮ ಮಕ್ಕಳಿಗೆ, ಬಡವರಿಗೆ, ಗ್ರಾಮೀಣ ಮಕ್ಕಳಿಗೆ ಯು ಪಿ ಎಸ್ ಸಿ ಮತ್ತು ಇತರ ಕೋರ್ಸ್ ಓದಲಿಕ್ಕೆ ಅನುಕೂಲ ಆಗ್ತೈತೆ. ಅದನ್ನು ನಾವೇ ಕಟ್ಟಿ ನಾವೇ ನಿರ್ವಹಣೆ ಮಾಡಲಿಕ್ಕೆ ಯೋಚನೆ ಮಾಡ್ತಾ ಇದ್ದೀವಿ. ಇದೊಂದು ಮುಖ್ಯಮಂತ್ರಿಗಳು ಕೊಟ್ಟರೆ ಕರ್ನಾಟಕಕ್ಕೆ ಭಾಳ ದೊಡ್ಡ ಕೊಡುಗೆ ಆಗ್ತಂತ ನನ್ನ ಆಸೆ ಇದೆ. ಆ ನಿಟ್ಟಿನಲ್ಲಿ ಕೂಡ ನಮ್ಮ ಸರ್ಕಾರ ನಿಟ್ಟಿನಲ್ಲಿ ಚಿಂತನೆ ಮಾಡಬೇಕು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಭಾಳ ದಿನಗಳ ಆಸೆ ಇವತ್ತು ಈಡೇರಿದ ಅನ್ನೋ ಮಾತನ್ನು ಹೇಳುತ್ತಾ, ಹೆಚ್ಚು ಹೇಳದೆ ನಮ್ಮ ಸರ್ಕಾರ ಜನರ ಪರವಾಗಿ, ಎಲ್ಲರ ಪರವಾಗಿ ಕರ್ನಾಟಕದಲ್ಲಿ ಉತ್ತಮವಾಗಿ ಕೆಲಸ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.